GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
GK ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ಅಬ್ದುಲ್ ಗಫರ್ ಖಾನ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆ ನಾನು ಪ್ರತಿ ಸಲ ಒಬ್ಬ ವಿಶೇಷ ವ್ಯಕ್ತಿಯನ್ನು ಪರಿಚಯಿಸ್ತಾ ಹೋಗ್ತೇನೆ. ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾಗಭೂಷಣ ಅನ್ನುವಂಥವ್ರನ್ನ ಪರಿಚಯ ಮಾಡಿದ್ದೆ. ವಿಶೇಷ ವ್ಯಕ್ತಿ ಯಾಕೆ ಅಂತ ಹೇಳಿದ್ರೆ, ಅವರು ಸಮಾಜದಲ್ಲಿ ಅನೇಕ ಕೆಲಸಗಳು ಮಾಡಿರ್ತಾರೆ, ಸಾಮಾಜಿಕ ಕೆಲಸಗಳು ಮಾಡಿರ್ತಾರೆ. ಅದರಿಂದ ಅನೇಕ ಜನರಿಗೆ ಅನುಕೂಲವಾಗಿರ್ತದೆ. ಅವರೆಲ್ಲ ಎಲೆಮರೆ ಕಾಯಿ ಅಂತ ಕೆಲಸ ಮಾಡ್ತಾರೆ. ಅವರ ಕೆಲಸಗಳು ನೋಡಿದಾಗ ಓಹೋ, ಇವರು ಈ ತರ ಮಾಡಿದರು ಅನ್ನುವಂಥ ಒಂದು ಫೀಲ್ ಮನುಷ್ಯನಿಗೆ ಬರ್ತದೆ. ಅದಕ್ಕಿಂತ ಹೆಚ್ಚಾಗಿ ಬೇರೆಯವರಿಗೆ ಇನ್ಸ್ಪಿರೇಷನ್ ಆಗಿ ನಿಂತು ಬಿಡ್ತಾರೆ ಅವರು. ಸೊ ಅದೇ ಒಂದೇ ಕಾರಣಕ್ಕೆ ನಾವು ನಮ್ಮ ಚಾನಲ್ನಲ್ಲಿ GK ನ್ಯೂಸಲ್ಲಿ ವ್ಯಕ್ತಿ ವಿಶೇಷ ಅನ್ನುವಂಥ ಒಂದು ಸಂದರ್ಶನವನ್ನು ಮಾಡ್ತಾ ಇದ್ವಿ. ನಿಮಗೆ ಒಬ್ಬ ವ್ಯಕ್ತಿಯನ್ನ ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ವ್ಯಕ್ತಿ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಕೆಲಸಗಳು ಮಾತನಾಡ್ತವೆ. ಅವ್ರು ಸ್ವಲ್ಪ ಮಾತನಾಡೋದು ಕಡಿಮೆ ಅನ್ಸಿದ್ರು ಅವ್ರ ಕೆಲಸಗಳು ಮಾತನಾಡ್ತವೆ. ಅವರು ಎಷ್ಟು ಜನಕ್ಕೆ ಏನು ಮಾಡಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ಅವ್ರು ಹೇಳ್ತಾರೆ. ಅವರ ಹೆಸರು
Shri C Chandrashekhar Raj.
ಇವ್ರ ಹೆಸರು ಅಬ್ದುಲ್ ರೆಹಮಾನ್ ಅಂತ ಹೇಳ್ಬಿಟ್ಟು. ನೋಡಿ, ಬಹಳ ಸರಳವಾಗಿರ್ತಕ್ಕಂಥ ವ್ಯಕ್ತಿತ್ವ. ಇವತ್ತು ನಿಮ್ಗೆ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅಬ್ದುಲ್ ರೆಹಮಾನ್ ಅವ್ರನ್ನ ಯಾಕೆ ಪರಿಚಯ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರು ಎಷ್ಟು ಸರಳರು ಅಂತ ಹೇಳಿದ್ರೆ ಜಾಸ್ತಿ ಮಾತಾಡೋದಿಲ್ಲ. ಆಮೇಲೆ ಅವ್ರ ಕೆಲಸಗಳು ಮಾತಾಡ್ತಾರೆ. ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತ ನಿಮ್ಗೆ ಆಶ್ಚರ್ಯ ಆಗ್ತದೆ. ಬನ್ನಿ ಅಬ್ದುಲ್ ರೆಹಮಾನ್ ಅವರೇ.
ಸರ್, ಹೇಳಿ ಸರ್. ನಮಸ್ಕಾರ ಸರ್.
ವೀಕ್ಷಕರಿಗೆ ಒಂದು ಇದನ್ನು ಹೇಳ್ಬಿಡಿ, ವೀಕ್ಷಕರಿಗೆ ವಿಶ್ ಮಾಡ್ಬಿಡಿ.
ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳು. ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಕೂಡ್ಲಿಗಿ ಅಂತ ಹೇಳ್ಬಿಟ್ಟು.
ಅಬ್ದುಲ್ ರೆಹಮಾನ್. ಕೂಡ್ಲಿಗಿ ನೋಡಿ, ಕೂಡ್ಲಿಗಿಯಲ್ಲಿ ಇವರು ತಮ್ಮ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಕೂಡ ಅನೇಕ ಸಮಾಜ ಸೇವೆ ಮಾಡೋದಕ್ಕೋಸ್ಕರ ಸ್ನೇಹಿತರ ಬಳಗ ಅಂತ ಒಂದು ಸಂಘವನ್ನು ಕಟ್ಕೊಂಡಿದ್ದಾರೆ. ಆ ಸ್ನೇಹಿತರ ಬಳಗ ಎಂತೆಂಥ ಕೆಲಸ ಮಾಡ್ತಾರೆ, ನೀವು ಆಶ್ಚರ್ಯ ಆಗ್ತದೆ ನಿಮಗೆ.
ಅವರೆಲ್ಲ ಸೇರಿಬಿಟ್ಟು ಇವರ ಮಾರ್ಗದರ್ಶನದಲ್ಲಿ ಇವರ ಸ್ವಂತ ಹಣದಲ್ಲಿ ಖರ್ಚು ಮಾಡೇ ಮಾಡ್ತಾರೆ ಅವರು. ಅವರೇನು ಬೇರೆಯವ್ರ ಹತ್ರ ತಗೊಳ್ಳಲ್ಲ. ಮತ್ತು ಇವರೇನು ಕ್ರೋರ್ಸ್ ಟುಗೆದರ್ ಗಳಿಸಿದಂಥ ವ್ಯಕ್ತಿಗಳಲ್ಲ. ಇದ್ದುದರಲ್ಲೇ 10% ತೆಗೆದಿಟ್ಟು ಬಡವರಿಗೆ ಹೆಲ್ಪ್ ಮಾಡುವಂತಹ ಕೆಲಸ ಮಾಡ್ತಾರೆ. ಬಡವರಿಗೆ ಅಷ್ಟೇ ಹೆಲ್ಪ್ ಮಾಡಲ್ಲ, ಕಣ್ಣಿನ ಆಪರೇಷನ್ಗಳನ್ನು ಮಾಡಿಸ್ತಾರೆ, ಹಲವಾರು ಶಸ್ತ್ರಚಿಕಿತ್ಸೆ ಕ್ಯಾಂಪ್ಗಳನ್ನು ನಡೆಸ್ತಾರೆ. ಕೂಡ್ಲಿಗಿಯಲ್ಲಿ ಹೋದಾಗ ಅಲ್ಲಿ ಜನ ಹೇಳ್ತಾರೆ, ಅಬ್ದುಲ್ ರೆಹಮಾನ್ ಅಂತ ಹೇಳಿದ್ರೆ ಅವ್ರ ಕಣ್ಣಿಲ್ದವರಿಗೆ ಬೆಳಕಾಗಿ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ಅಬ್ದುಲ್ ರೆಹಮಾನ್ ಅವರೇ, ನೀವು ಎಷ್ಟು ವರ್ಷಗಳಿಂದ ಇದನ್ನು ಮಾಡ್ತಾ ಇದ್ದೀರಾ?
ಸರ್, ಈಗ 7ನೇ ವರ್ಷ ಮುಗೀತು ಸರ್. ಈ ವರ್ಷ ಮಾಡಿದ್ರೆ 7ನೇದು, 8ನೇ ಜನವರಿಗೆ 8ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಸರ್ ನಾವು.
8ನೇ ವರ್ಷ ಅಲ್ವಾ?
7ನೇ ವರ್ಷ ಈ ವರ್ಷ ನಡೀತಾ ಇದೆ, ಮುಂದಿನ ವರ್ಷ 8ನೇದಾಗತ್ತೆ ಸರ್ ಇನ್ಶಾ ಅಲ್ಲಾ.
ಹೇಳ್ತಾ ಇದ್ದೀರಾ. ನಾನು ನಿಮ್ಮ ಕೆಲಸಗಳಿಗೆ ಆಮೇಲೆ ಬರ್ತೇನೆ. ನಿಮ್ಮ ಸಂಕ್ಷಿಪ್ತ ಪರಿಚಯ ಮಾಡ್ಕೊಂಬಿಡೋಣ.
ಎಸ್
ಈಗ ನಿಮ್ಮ ತಂದೆ ತಾಯಿ ಹೆಸರೇನು ಹೇಳಿ?
ಸರ್, ನಮ್ಮ ತಂದೆ ಹೆಸರು ಬಿ ಅಬ್ದುಲ್ ರೌಫ್ ಸಾಬ್ ಅಂತ ಹೇಳ್ಬಿಟ್ಟು, ಅವರು ಕೂಡ ಕಟ್ಟಿಗೆ ವ್ಯಾಪಾರಸ್ಥರು. ಮೊದಲೆಲ್ಲ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾ ಇದ್ರು ಸರ್. ತದನಂತರ ಅವರು ಕಟ್ಟಿಗೆ ಶಾಮಿಲಿದೆ, ನಾವು ವಯಸ್ಸಿಗೆ ಬಂದಾಗ ನಮಗೆ ಆದಂಥ ಒಂದು ವೃತ್ತಿ ಬೇಕಂತ ಹೇಳ್ಬಿಟ್ಟು ನಮಗೆ ಕಟ್ಟಿಗೆ ಶಾಮಿಲ್ ಮಾಡ್ಕೊಂಡಿದ್ವಿ. ಆ ಕಟ್ಟಿಗೆ ಶಾಮಿಲ್ ನಡೆಸ್ತಾ ಇದ್ದೀವಿ ಸರ್.
ಈಗ ನೀವು ಫಸ್ಟ್ ಇದನ್ನ ಕ್ಯಾಂಪ್ ಮಾಡಲಿಕ್ಕೆ ಪ್ರೇರಣೆ ಹ್ಯಾಕ್ ಸಿಕ್ತು ನಿಮ್ಗೆ? ಎಲ್ಲಾದ್ರೂ ಹೋದಾಗ ಏನಾದ್ರೂ ಒಂದು ಕಾರಣ ಇದೆಯಾ ಅದಕ್ಕೆ?
ಸರ್, ಅದು ಬಹಳ ನಿಜವಾಗ್ಲೂ ನನಗೆ ಹೆಂಗೆ ಆಯ್ತಂದ್ರೆ, ಶಿವಪುರ ಅಂತ ಒಂದು ಗ್ರಾಮ ಇದೆ ಸರ್, ನಮ್ಮ ಕೂಡ್ಲಿಗಿಂದ 5 ಕಿಲೋಮೀಟರ್ ದೂರದಲ್ಲಿ ಒಂದು ಗೊಲ್ರಟ್ಟಿ ಅಂತಿದೆ.
ಎಸ್. ಹಾಂ ಹಾಂ
ನೀವು ಮೊದಲೇ ಹೇಳ್ದ ಹಾಗೆ ಅದು ಒಂದು 45 ವರ್ಷದ ಒಂದು ಯುವಕ ಕಣ್ಣು ಪೊರೆ ಬಂದಿದೆ.
ಹಾಂ
ನಾನು ಆವಾಗ ಬೆಂಗಳೂರಿನಿಂದ ಒಂದು ವಿವೇಕಾನಂದ ಸೇವಾಶ್ರಮ ಅಂತ ಒಂದು ಕಣ್ಣು ಆಪರೇಷನ್ ಮಾಡಿಸೋಂಥ ಟೀಮ್ ಬಂದಿದೆ. ನಮಗೂ ಒಂದು ಕ್ಯೂರಿಯಾಸಿಟಿ, ನಾನು ಹುಟ್ಟಿದಲ್ಲಿಂದಲೇ ನಾನು ಏನಾದರೂ ಒಂದು ಮಾಡಬೇಕು, ನಾನು ಏನಾದ್ರು ಸಾಧನೆ ಮಾಡಬೇಕು, ಸಾಧನೆ ಮಾಡ್ಲಿದಂಗ ಸಾಧನೆ ಮಾಡ್ದಂಗೆ ಸತ್ರೆ ಸಾಧನೆ ಅದಕ್ಕೆ ಮನುಷ್ಯನಿಗೆ ಏನು ಬೆಲೆ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಸರ್.
ಅಲ್ಲಿ ಏನ್ ನಡೀತು ಅಲ್ಲಿ?
ಅದು ಅವನಿಗೆ ಮಧ್ಯ ವಯಸ್ಸು ನನಗೆ ಕಣ್ಣೇ ಕಾಣ್ತಾ ಇದ್ದಿಲ್ಲ ಸರ್.
ಹ್ಮ್ ಹ್ಮ್
ನಾನು ಕೇಳಿದೆ, ಏನೋ ಯಾಕೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ, ಆ ಟೈಮ್ನಾಗ ನಮ್ಮ ಬೆಂಗಳೂರಿನಿಂದ ವಿವೇಕಾನಂದ ಸೇವಾಶ್ರಮ ಅಂತ ಹೇಳ್ಬಿಟ್ಟು ಒಂದು ಕಣ್ಣಿನ ಆಪರೇಷನ್ ಮಾಡಿಸೋಂಥ ಟೀಮ್ ಕೂಡ ಬಂದಿತ್ತು ಸರ್.
ಹ್ಮ್ ಹ್ಮ್
ಅವ್ರು ಬಂದಾಗ ಅವ್ರು ಹೇಳಿದ್ರು, ಇದೆಲ್ಲ ರೆಹಮಾನ್ಜಿ ಇವ್ರಿಗೆ ಆಪರೇಷನ್ ಮಾಡಕ್ ಬರುತ್ತೆ, ಆಪರೇಷನ್ ಮಾಡಿದ್ರೆ ಇವರಿಗೆ ಕಣ್ಣು ಕಾಣುತ್ತೆ ಅಂತ ಹೇಳಿದ್ರು.
ಅಂತ ಹೇಳಿದ್ರು.
ನನಗೆ ನಿಜವಾಗ್ಲೂ ನನಗೆ ಅಷ್ಟು ನೋವು ಅನ್ಸಿದಂದ್ರೆ, ದುಡ್ಡಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಕಣ್ಣು ಕಳ್ಕೊಂಡು ಈ ಮೂಲೆಯಲ್ಲಿ ಕೂತ್ಕೊಳ್ಳೋದು ಉಂಟಾ? ಈ ದೇಹ ಮನುಷ್ಯನಿಗೆ ಎಷ್ಟೊಂದು ಸೊಗಸಾಗಿ ಕೊಟ್ಟಿದ್ದಾನೆ ಆ ಭಗವಂತ ನಮಗೆ. ಇಂಥ ಮನುಷ್ಯನಿಗೆ ಇಂಥ ಇನ್ನು ಎಷ್ಟು ಮಂದಿ ಇರ್ಬೋದು, ಇವ್ರಿಗೆ ಆಪರೇಷನ್ ಮಾಡಿಸ್ಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ತುಂಬಾ ಅಗಾಧವಾದ ಒಂದು ಪರಿಣಾಮವೇ ಬೀರಿದಂಗಾಯ್ತು ಸರ್ ನನಗೆ.
ಅನ್ಸ್ಬಿಡ್ತು ನಿಮ್ಗೆ, ಅನ್ಸಿತ್ತು ಅಲ್ವಾ?
ನಮ್ಮ ಡಾಕ್ಟ್ರಿಗೆ ಹೇಳಿದೆ ನಾನು, ಸರ್ ಏನಾದರೂ ಒಂದು ಮಾಡಿ ಸರ್ ಅಂದ್ರೆ, ರೆಹಮಾನ್ಜಿ ಆ ಬೋಲ್ದೇತು ಉನ್ಕು ಕರಾದೇತಿ.
ಅಂದ್ರೆ ನಿಮ್ಮ ಸ್ವಂತ ಹಣದಿಂದ ಮಾಡ್ತೀರಾ ಅಲ್ವಾ?
ಎಸ್ ಸರ್, ಖಂಡಿತವಾಗ್ಲೂ ನಾನು ದುಡ್ದಂತ ಒಂದು ಸ್ವಲ್ಪ ಒಂದು ಅಳಿಲು ಸೇವೆಯನ್ನು ನಾನು ಕೊಡ್ತಾ ಇದ್ದೀನಿ ಸರ್.
ಈಗಲೂ ಶಾಮಿಲಲ್ಲಿ ಕೆಲಸ ಮಾಡ್ತಾರೆ, ನೋಡ್ಕೊಂತ ಇದ್ದಾರೆ.
ಹೌದು ಸರ್, ನನ್ನ ಶಾಮಿಲಿದೆ. ಹೌದು, ನಾನು ನಮ್ಮ ತಮ್ಮ ಒಬ್ಬನಿಂದ ಖಾದರ್ ಭಾಷಾ ಅಂತ ಹೇಳ್ಬಿಟ್ಟು, ಅವನು ನಮ್ಮ ಜೊತೆಯಲ್ಲಿ ಈ ಸಮಾಜ ಸೇವೆಗೆ ನನಗೆ ಏನೇ ದುಡ್ಡು ಖರ್ಚು ಮಾಡಿದ್ರು ಏನು ಹೇಳ್ದಂಗ ಒಂದು ಸೇವೆ ಮಾಡೋಕೆ ಅವರು ಕೂಡ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸರ್.
ಯಾರ್ಯಾರು ಮಾಡ್ತಾ ಇದ್ದಾರೆ? ಹಾಂ ಅಲ್ವಾ? ರೆಹಮಾನ್ ಅವರೇ,
ಈಗ ನೀವು 7 ವರ್ಷಗಳಿಂದ ಏನೇನು ಮಾಡ್ತಾ ಇದ್ರಿ ಹೇಳಿ?
ಎಸ್ ಸರ್, 7 ವರ್ಷಗಳಿಂದ ಮೊದಲನೇದಾಗಿ ನಾನು ಕಣ್ಣು ಆಪರೇಷನ್ ಮಾಡಿಸಿದ್ದೆ ಸರ್.
ಹ್ಞೂ
ಈಗ 4,500 ಜನ 7 ವರ್ಷಕ್ಕಾಗಿದೆ ಸರ್.
4,500 ಜನಕ್ಕೆ ಕಣ್ಣು ಆಪರೇಷನ್ ಮಾಡಿದ್ರ?
ಹೌದೌದು, ಕಣ್ಣು ಆಪರೇಷನ್ ಆಗಿದೆ ಸರ್.
ಹಾಂ, ಏನು?
ಅದ್ರ ಜೊತೆಯಲ್ಲಿ ಡಿಪ್ಲೊಮಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಸಾಮಾಜಿಕ ಸೇವೆ, ಡಿಪ್ಲೊಮಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಅಳಿಲು ಸೇವೆ ಕೂಡ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹಾಂ ಹಾಂ ಬರ್ರಿ.
ಅದ್ರ ಜೊತೆಯಲ್ಲಿ ಡಾಕ್ಟರ್ BR Ambedkar ಅವರ ಜೀವನ ಚರಿತ್ರೆ ಹಾಗೂ ಸಂವಿಧಾನದ ಬಗ್ಗೆ ಅರಿವು ತಿಳಿಸೋಕ್ಕೋಸ್ಕರ ವಿದ್ಯಾರ್ಥಿ ಸಮುದಾಯಕ್ಕೆ ಒಂದು ಜಾಗೃತಿ ಮೂಡಿಸ್ತೀನಿ ಸರ್.
ಹಾಂ ಹಾಂ,
ಹೆಂಗೆ ಜಾಗೃತಿ ಅಂತ ಹೇಳಿದ್ರೆ ಸರ್, ಈ ಭೂಮಿ ಮೇಲೆ ನಾವು ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ಅದು ಸಂವಿಧಾನ ಒಂದು ಇಲ್ಲದೆ ಹೆಂಗಿದ್ದಿದ್ರೆ ನಮಗೆ ಬಹಳ ಕಷ್ಟದಲ್ಲಿ ಆಗ್ತಿದ್ದೀವಿ ಸರ್ ನಾವು.
ಹೌದಾ? ಹಾಂ ಹಾಂ, ಕಷ್ಟ ಕಷ್ಟ. ಯಾಕೆ ಅಬ್ದುಲ್ ರೆಹಮಾನ್ ಅವರೇ, ಈಗ ನೀವು ಸ್ವಂತ ಹಣ ಹಾಕ್ತೀರಾ ಅಥವಾ ಡೊನೇಷನ್ ಏನೋ ತೊಗೊಂಡು ಮಾಡ್ತಾ ಇದ್ದೀರಾ ಇದನ್ನ ಕಣ್ಣಿನ ಆಪರೇಷನ್?
ಸರ್, ನಾನು ಪೂರ್ತಿ ಸ್ವಂತ ಹಣ ಕೂಡ್ಲಿಗಿಯಲ್ಲಿ ಎಷ್ಟೇ ಏನೇ ಕ್ಯಾಂಪ್ ಮಾಡಿದ್ರು ಕೂಡ ನನ್ನ ವೈಯಕ್ತಿಕ ಹಣದಿಂದ ನಾನು ಮಾಡ್ತೀನಿ ಸರ್. ನಾನು ಅಲ್ಲಿ ನನಗೆ ಡಾಕ್ಟರ್ಸ್ ಎಲ್ಲ ಸಾಕಷ್ಟು ಮಂದಿ ಪರಿಚಯ ಇದ್ದಾರೆ ಸರ್ ನನಗೆ.
ಹ್ಞೂ
ಆ ಡಾಕ್ಟರ್ಸ್ ಅವರದೇ ಆದಂಥ ರೀತಿಯಲ್ಲಿ ಅವ್ರ ಸೇವೆ ಕೊಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ನಾನು ಹೇಳಿದ್ರೆ ಸಾಕು ಸರ್, ಈ ಥರ ನಮ್ಮ ಕೂಡ್ಲಿಗಿಯಲ್ಲಿ ಬಡವರು ಇದ್ದಾರೆ ಸರ್, ಅವರಿಗೆ ಕಣ್ಣು ಸಮಸ್ಯೆ ಇದೆ, ಏನೋ ಒಂದು ಚೆಕ್ ಮಾಡಿ ಅಂತ ಹೇಳಿದ್ರೆ ಸರ್, ಇಲ್ಲ ಇಲ್ಲಿ ಆಗ್ಲಿಲ್ಲದ್ರು ಬೆಂಗಳೂರಿಗೆ ಕಳಿಸಿ ಸರ್.
ಹ್ಞೂ
ಬೆಂಗಳೂರಲ್ಲಿ ಹೌದು, ವಿವೇಕಾನಂದ ಸೇವಾಶ್ರಮ ಅಂತ ಹೇಳ್ಬಿಟ್ಟು ನನ್ನ ಟೀಮೇ ಇದೆ ಸರ್, ಅಲ್ಲಿಗಾದ್ರೆ ಕಳಿಸ್ತೀವಿ ಸರ್.
ಬೆಂಗಳೂರಿಗೆಲ್ಲ ಕಳಿಸ್ತೀರಾ? ಹಾಂ,
ಅಲ್ಲಿ ಅನುಕೂಲ ಆಗ್ಲಿಲ್ಲ ಚಿಕ್ಕ ಮಕ್ಕಳಿಗೆ ಮಾಡ್ಬಿಟ್ಟು ಮೈಸೂರಿಗೆ ಕಳಿಸ್ತೀವಿ ಸರ್.
ಹೌದಾ?
ಮೈಸೂರಿಗೆ ಕೂಡ ಕಳಿಸ್ತೀವಿ. ಮೈಸೂರಲ್ಲಿ ಕೂಡ ನಮ್ಮ ಕ್ಯಾಂಪ್ ಇದೆ ಸರ್.
ಹಾಂ
ಅಲ್ಲಿ ಕೂಡ ಒಂದು ಸೋಷಿಯಲ್ ಮೈಂಡೆಡ್ ಇದೆ ಸರ್ ನಮ್ಮ ಹತ್ರ ಡಾಕ್ಟರ್ಸ್ ಎಲ್ಲ.
ಹಾಂ
ಅವ್ರು ಬಹಳ ನನಗೆ ಬಹಳ ಇಷ್ಟಪಡ್ತಾರೆ.
ಹಾಂ.
ಆಮೇಲೆ ಅವರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿ ವರ್ಗದವರು ಸರ್, IAS ಅಧಿಕಾರಿ ವರ್ಗದ ರಿಟೈರ್ಡ್
ಈಗ ಬಡವರು ಈ ಥರ ನಿಮಗೆ ಅವರೇ ಬರ್ತಾರಾ ಅಥವಾ ನೀವು ಹಳ್ಳಿಗಳಿಗೆ ಹೋಗ್ತೀರಾ, ಹೋಗಿ ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಳ್ತೀರಾ?
ಸರ್. ಈಗ ನಾನು ಇಷ್ಟು ವರ್ಷ ಹೋಗಿದ್ದೆ ಸರ್, ಈಗ ನಾನು ಹೋಗೋಂಥ ಅವಶ್ಯಕತೆ ಇಲ್ಲ ಸರ್.
ಎಲ್ಲೆಲ್ಲಿ ಹೋಗ್ತಿದ್ರಿ, ಯಾವ್ಯಾವ ಹಳ್ಳಿಗೆ ಹೋಗ್ತೀರಾ?
ಎಲ್ಲ ಹಳ್ಳಿಗಳೆಲ್ಲ ವಿಸಿಟ್ ಕೊಡ್ತಿದ್ದೆ ಸರ್. ಕೂಡ್ಲಿ ಸುತ್ತಮುತ್ತಲಿ 45 40 ಕಿಲೋಮೀಟ್ರು, 42 ಕಿಲೋಮೀಟ್ರ್ ಸುತ್ತಮುತ್ತಲೆಲ್ಲ ಹೋಗ್ತಾ ಇದ್ದೆ ಸರ್.
ಹ್ಞೂ
ಮೊದಲೆಲ್ಲ ನಾನು ಅಡ್ಡಾಡೋ ಟೈಮ್ನಲ್ಲಿ ನನಗೆ ಗುರ್ತು ಹಿಡಿದು ಬಿಡ್ತಿದ್ರು ಜನ, ಹಿಡಿದು ನನ್ನ ಹತ್ರ ಬರ್ತಿದ್ರು ಸರ್, ಈ ಥರ ಕಣ್ಣಿದೆ, ಕಣ್ಣು ಆಪರೇಷನ್ ಮಾಡಿಸ್ಬೇಕು ಏನೋ ಗೊತ್ತಿಲ್ಲ. ನನಗೇನು ಗೊತ್ತಾಗುತ್ತೆ, ನಾನು ಹೇಳ್ತೀನಿ ಇಲ್ಲ ನಮ್ಮ ಸರ್ಗಳ ಹತ್ರ ಸರ್.
ಅಲ್ಲ, ಯಾವ್ಯಾವ ಊರು ಅಂತ ಹೇಳಿ?
ಇಲ್ಲಿಂದ ಸುಲ್ದಳ್ಳಿ ಅಂತ ಇದೆ ಸರ್, ಅಗ್ರಹಾರ, ಆರ್ಕ್ಬಾವಿ, ಗುಣಸಾಗರ, ಬಣವಿಕಲ್ಲು, ಆಮೇಲೆ ಹೊಸಹಳ್ಳಿ, ಆಮೇಲೆ ಕೊಟ್ಟೂರು ವಿಭಾಗದಲ್ಲಿ ಸ್ವಲ್ಪ ಸಾಕಷ್ಟು ಮಂದಿ ಕೂಡ ಬಂದಿರ್ತಾರೆ ಸರ್. ಆಮೇಲೆ ಸಂಡೂರು ಭಾಗದಲ್ಲಿ ಕೂಡ ಬರ್ತಾರೆ.
ಸಂಡೂರು ಭಾಗದಲ್ಲಿ.
ಸಂಡೂರು ಅಂತ ಹೇಳಿದ್ರೆ ಚಿಕ್ಕೆರ್ನಹಳ್ಳಿ, ಹಿರೇಕೆರ್ನಹಳ್ಳಿ ಅಂತ ಒಂದು ಗ್ರಾಮ ಇದೆ ಸರ್.
ಹ್ಞೂ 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 ಹ್ಞೂ
ಆ ಕಡೆ ಎಲ್ಲ ಮಾಡ್ತೀವಿ. ಅಮರದೇವ್ರ ಗುಡ್ಡ.
ಹೌದು.
ಹೋದ ವರ್ಷ ನಾವು ಮರಬದಲ್ಲಿ ಒಂದು ಕ್ಯಾಂಪ್ ಮಾಡಿದ್ವಿ ಸರ್.
ಹಾಂ,
ಅಲ್ಲಿ ಮರಬದಲ್ಲಿ ಒಂದೇ ಊರಲ್ಲಿನೇ 40 ಮಂದಿ ಕಣ್ಣು ಸಮಸ್ಯೆ.
ಕಣ್ಣು ಸಮಸ್ಯೆ ಇತ್ತು.
ನನಗೆ ತುಂಬಾ ಎಷ್ಟು ಬೇಸರ ಅನ್ಸಿತ್ತಂದ್ರೆ, ನನಗೆ ಅವ್ರು ನೋಡಿದಂಗೆಲ್ಲ ನನಗೆ ಈಗಲೂ ಪಿಕ್ಚರ್ ಕಣ್ಣು ಮುಂದೆ ಬರ್ತದೆ. ನಾನು ಕೂಡ ಅನ್ಕೊಂಡಿದ್ದೀನಿ ಸರ್, ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನಾನು ಇದೇ ಕೆಲಸ ಮಾಡ್ಬೇಕಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ ಸರ್.
ಹಾಂ ಹಾಂ, ಪೂರ್ತಿ ಇದೇ ಕೆಲಸ ಇರ್ತದೆ.
ಹೌದೌದು.
ಹಾಂ,
ಯಾಕೆ ಅಂತ ಹೇಳಿದ್ರೆ ನನ್ನ ಮಕ್ಕಳು ಇಬ್ರು ಇಂಜಿನಿಯರ್ ಇದ್ದಾರೆ ಸರ್.
ಎಸ್.
ಒಬ್ಬ ಮಗ ಡಾಕ್ಟರ್ ಆಗ್ತಾ ಇದ್ದಾನೆ ಸರ್.
ಏನು ಹೆಸರು?
ಒಬ್ಬನ ಹೆಸರು ಫಖರುದ್ದೀನ್ ಅಂತ ಹೇಳ್ಬಿಟ್ಟು, ಇನ್ನೊಬ್ರು ಮೊಹಮ್ಮದ್ ನಹೀಮ್ ಅಂತ ಹೇಳ್ಬಿಟ್ಟು, ಅವರು ಇಂಜಿನಿಯರ್ಸ್ ಆಗಿದ್ರು ಸರ್.
ಹ್ಞೂ ಹಾಂ ಹಾಂ
ಅವರು ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾರೆ ಸರ್.
ಹಾಂ
ಒಬ್ಬ ಮಗ ಕೂಡ ಡಾಕ್ಟರ್ ಆಗ್ತಾ ಇದ್ದಾನೆ ಸರ್, ಈಗ ಯುರೋಪ್ನಲ್ಲಿ ಓದ್ತಾ ಇದ್ದಾರೆ ಸರ್, MBBS ಮಾಡ್ತಾ ಇದ್ದಾನೆ ನನ್ನ ತಮ್ಮನ ಮಗ.
ಹಾಂ ಹಾಂ
ಸೊ ಅವ್ರು ಬಂದ ತಕ್ಷಣ ನಾನು ಅವರಿಗಾದ್ರೂ ಕೂಡ ನಾನು ಈ ಒಂದು ಸೋಷಿಯಲ್ ನಾನು ಎಲ್ಲ ನನ್ನ ಮಕ್ಕಳಿಗೆಲ್ಲ ಹೇಳಿದ್ದೀನಿ ಸರ್, ಚೆನ್ನಾಗಿ ದುಡ್ಡು ಮಾಡ್ರಿ ಮೊದಲೇ, ದುಡ್ಡು ಮಾಡಿದ್ಮೇಲೆ ಹೌದು ಈ ಸೇವಕ್ಕೆ ನೀವು ಬರಬೇಕು.
ದೊಡ್ಡ ಮೇಲೆ ಮತ್ತೆ ನೀವು ಇದೇ ಕಾರ್ಯಕ್ಕೆ ಬರ್ಬೇಕಂತ.
ಯಾಕೆ ಅಂತ ಹೇಳಿದ್ರೆ ದುಡ್ಡು ಯಾರು ತಾಂದೋಗಿಲ್ಲ ಸರ್, ಭೂಮಿ ಮೇಲೆ ಬಂದಿರೋದು ಯಾರು, ಎಲ್ಲರೂ ಬರೀ ಕೈಲಿಂದ ಹೋಗಿರೋದು.
ಆಮೇಲೆ ಈ ಕಣ್ಣಿನ ಇದು ಕ್ಯಾಂಪ್ಗಳಂತೂ ಬಹಳಷ್ಟು ಮಾಡಿಬಿಟ್ಟಿದ್ದೀರಿ ನೀವು.
ಎಸ್ ಸರ್,
ಸಾಕಷ್ಟು ಜನ ಬಹಳ ಫಲಾನುಭವಿಗಳಿದ್ದಾರೆ.
ಹೌದು
ಅವರಿಗೆಲ್ಲ ಕಣ್ಣಿಗೆ ಕಿವಿ ಇಲ್ದವರಿಗೆ, ಸೀಳು ತುಟಿಯವರಿಗೆ ಅದು ಕೂಡ ನೀವು ಕ್ಯಾಂಪ್ ಮಾಡಿದ್ರಂತ ಕೇಳಿದೆ.
ಸರ್. ನಾನು ಸೀಳು ದುಡ್ಡಿದ್ದು ಮಾಡ್ತಿದ್ದೆ, ಕ್ಲೆಫ್ಟ್ ಲಿಪ್ ಅಂತ ಹೇಳ್ಬಿಟ್ಟು ಮಹಾವೀರ್ ಜೈನ್, ಭಗವಾನ್ ಮಹಾವೀರ್ ಜೈನ್ ಹಾಸ್ಪಿಟಲ್ ಅಂತ ಹೇಳಿ ಸರ್, ಬೆಂಗಳೂರಲ್ಲಿ ವಸಂತ ನಗರದಲ್ಲಿ ಇದೆ ಸರ್ ಅದು.
ಎಸ್ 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 ಹಾಂ
ಅವರು ಕೂಡ ಬಹಳ ದೊಡ್ಡ ಮನುಷ್ಯರು, ಬಹಳ ಒಂದು ಒಳ್ಳೆಯ ವ್ಯಕ್ತಿತ್ವ ಉಳ್ಳವರು ಸರ್. ನಮಗೆ ನಾವು ಸೋಷಿಯಲ್ ಸರ್ವಿಸ್ ಮಾಡೋಂಥವ್ರಿಗೆ ಅವ್ರು ನಿಜವಾಗ್ಲೂ ಅವರು ನಮ್ಮ ಕೂಡ್ಲಿ ಹೋದ ವರ್ಷ ಸರ್, ನಾವು ಹೋದ ತಿಂಗಳ ಆ ಕಡೆ ತಿಂಗಳ ಅಂದರೆ 2 ತಿಂಗಳ ಆಗಸ್ಟ್ನಲ್ಲಿ ಒಂದು ಕ್ಯಾಂಪ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
26 ಮಂದಿಗೆ ಕ್ಲೆಫ್ಟ್ ಲಿಪ್ ಆಗಿದೆ.
26 ಮಂದಿ ಈ ಸೀಳು ತುಟಿ ಆಗಿರುತ್ತಲ್ಲ ಅವ್ರಿಗೆಲ್ಲ ಅಲ್ವಾ?
ಹೌದು ಸರ್, ಭಾಳ ದೊಡ್ಡ, ಹೌದು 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 ಸರ್. ಲಕ್ಷಕ್ಕೆ ಒಬ್ರು ಸಿಗ್ತಾರೆ ಸರ್.
ಹ್ಞೂ
ಅಂಥದ್ರಲ್ಲಿ ಎಂಟೈರ್ 4 ಡಿಸ್ಟಿಕ್ ಕವರ್ ಮಾಡಿದ್ವಿ ಸರ್.
4 ಡಿಸ್ಟಿಕ್, ಯಾವ್ಯಾವ ಡಿಸ್ಟಿಕ್?
4 ಡಿಸ್ಟಿಕ್. ಒಂದನೇದು ನಮ್ಮ ಬಳ್ಳಾರಿ ಮಾಡಿದ್ವಿ ಸರ್, ವಿಜಯನಗರ ಒಂದು ಮಾಡಿದ್ವಿ, ಕೊಪ್ಪಳ ಒಂದು ಮಾಡಿದ್ವಿ, ದಾವಣಗೆರೆ ಡಿಸ್ಟಿಕ್ ಒಂದು ಮಾಡಿದ್ವಿ, ದಾವಣಗೆರೆ, ಚಿತ್ರದುರ್ಗ, ಚಳ್ಳಕೆರೆ 4 ಕಡೆಗೂ ನಮ್ಗೆ ಕೆಲಸ ಮಾಡೋಂಥದ್ದು ಸರ್ ನನಗೆ.
ಹ್ಞೂ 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 ಹಾಂ, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಸರ್ ಇದು 2 ವರ್ಷ ಆಯಿತು ಸರ್.
2 ವರ್ಷ ಆಯ್ತು.
2 ವರ್ಷದಿಂದನೂ ಅದು ತಿಂಗಳಿಗೆ ಒಂದ್ಸರಿ ಒಂದು ಹುಡುಗರಿಗೆ ಆಪರೇಷನ್ ಆಗುತ್ತೆ ಸರ್.
ಹಾಂ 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 ಮೈದಾನ ಗೆಳೆಯರ ಬಳಗ ಅಂದ್ರೆ ಯಾರ್ಯಾರಿದ್ರು ಹೇಳಿ ಅದರಲ್ಲಿ?
ಅದರಲ್ಲಿ ಪೊಲೀಸರುಗಳು ಇದ್ರು ಸರ್. ಅದಕ್ಕೆ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಪೊಲೀಸರಿದ್ರು, ಶಿಕ್ಷಕರಿದ್ರು, ಆಮೇಲೆ ನಮ್ಮ ಒಳ್ಳೆ ಪ್ರೊಫೆಸರ್ ಇದ್ರು, ಅವರೆಲ್ಲ ಸೇರಿಬಿಟ್ಟು ಮಾಡ್ತಾ ಇದ್ವಿ ಸರ್.
ಹ್ಞೂ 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 ಎಲ್ಲ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಇಷ್ಟೆಲ್ಲ ಜನ ಇದಾರ
ಇಲ್ಲ ಸರ್, ಅದು ಮೈದಾನ ಗೆಳೆಯರ ಬಳಗ.
ಮೈದಾನ ಗೆಳೆಯರ.
ಸ್ನೇಹಿತರ ಬಳಗ ಕಟ್ಟೋದಕ್ಕೆ ಉದ್ದೇಶ ಒಂದೇ ಸರ್. 2019ರಲ್ಲಿ ಯಾರು ಬರಲಿಲ್ಲ ಇಷ್ಟೇ
ಈಗ ಸ್ನೇಹಿತರ ಬಳಗದಲ್ಲಿ ನಿಮ್ಮ ಜೊತೆಗೆ ಬರ್ತಕ್ಕಂಥ ಹುಡುಗರು ಇದಾರಲ್ಲ ಸ್ನೇಹಿತರು, ಕೆಲವರ ಹೆಸರುಗಳು ಹೇಳಿ.
ಸರ್. ನಮ್ಮ ಫಸ್ಟಿಗೆ ನಮ್ಮ ಸ್ನೇಹಿತರದಲ್ಲಿ ಬಂದ್ರೆ ಫಯಾಜ್ ಅಂತ ಬರ್ತಾರೆ ಸರ್. ಅವರು ನಮಗೆ ಕೊರೋನಾ ಸಂದರ್ಭದಲ್ಲಿ ಕೆಲಸ ಮಾಡಿದ್ದಾರೆ ಸರ್. ಅಬ್ದುಲ್ ಜಬ್ಬಾರ್ ಅಂತ ಇದ್ದಾರೆ ಸರ್, ಅವರು ಕೂಡ ನಿಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನವರೇ ಅವರು ಕೂಡ BBM ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ ಸರ್.
ಹಾ, ಹೌದೌದು, ಎಸ್,
ಆಮೇಲೆ ವಾಹಿದ, ಅಬ್ದುಲ್ ವಾಹಿದ್ ಅಂತ ರೈಲ್ವೆ ಇಲಾಖೆ ಇದ್ರು ಸರ್.
ಹಾ ಹಾ
ಅವರು ಕೂಡ ತುಂಬಾ ನನ್ನ ಜೊತೆಯಲ್ಲಿ ಬಹಳ ಕಾಳಜಿ ಪಟ್ಟಿರೋ ಸೇವೆ ಮಾಡ್ತಾರೆ ಸರ್.
ಹಾ
ನಾನು ಅವ್ರ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ ಸರ್, ಬಟ್ ಅವ್ರು ಸೇವೆ ಮಾಡಿದ್ರೆ ಸಾಕಲ್ಲ ನನಗೆ, ಹ್ಯಾಂಡ್ಸ್ ಬೇಕಲ್ಲ ಸರ್ ನಮಗೆ.
ಹೌದು, ಹಾ ಹಾ,
ಅದೇ ರೀತಿಯಲ್ಲಿ ನಾನು ಡಿಪ್ಲೊಮಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಸರ್, ನಾನು ಫಸ್ಟ್ ನಾನು ಕೈ ಹಾಕಿರೋದೇ ಡಿಪ್ಲೊಮಾ ಕಾಲೇಜ್ ವಿದ್ಯಾರ್ಥಿ.
ಎಸ್,
ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಸೇವೆ ಮಾಡುವಂತ ಮನಸ್ಥಿತಿ ಬೆಳೆಸ್ಬೇಕನ್ನೋದೇ ನನ್ನ ಆಸೆ ಸರ್.
ಅಲ್ಲ,
ಭಗತ್ ಸಿಂಗ್ ಯಾವುದೇನ ಮಾಡೋ ನಾವು ಲೀಡರ್ನಾಗ ತಗೋಬೇಕಾಗಿರೋದು ಭಗತ್ ಸಿಂಗ್
ಎಸ್.
ಅಂತವ್ರನ್ನ ಲೀಡರ್ ಆಗಿ ಇಟ್ಕೊಂಡ್ರೆ ನಾವು ಮುಂದೆ ಜೀವನದಲ್ಲಿ ಸಾಮಾಜಿಕವಾಗಿ ಏನಾದ್ರೂ ಒಂದು ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ ಸರ್.
ಈಗ ನೀವು ಒಳ್ಳೇದು ಒಳ್ಳೇದು. ಈಗ ಬಹಳಷ್ಟು ಜನ ಬೇರೆ ಊರಲ್ಲಿ ಬಹಳ ಜನ ಶಸ್ತ್ರಚಿಕಿತ್ಸೆ ನಡೆಸ್ತಾರೆ, ಈಗ ಸಹಾಯ ಮಾಡ್ತಾರೆ, ಬಹಳ ಜನ ಇದ್ದಾರೆ.
ಹೌದು ಸರ್,
ಈ ತರ ದಾನಿಗಳಿದ್ದಾರೆ, ಅವ್ರಿಗೆ ಸಹಾಯ ಮಾಡಿರ್ತಾರೆ, ಸಹಕಾರ ಮಾಡಿರೋದು ಎಲ್ಲ ಇರ್ತಾರೆ.
ಹೌದು ಸರ್,
ವಿಶೇಷವಾಗಿ ನಿಲ್ಲೋದು ಹೇಗೆ ಅಂತ ಹೇಳಿದ್ರೆ, ಈಗ ನಿಮ್ಮ ಅಲ್ಪ ಗಳಿಕೆಯಲ್ಲಿ ಅಂದ್ರೆ ನಿಮ್ಮದು ಬಹಳಷ್ಟು ಏನು ನೀವೇನು ಕೋಟ್ಯಾಧಿಪತಿಗಳ ಇಲ್ವಾ ನೋಡಿ.
ಎಸ್ ಎಸ್ ಹೌದು ಸರ್, ಖಂಡಿತ ಖಂಡಿತ. ಇಲ್ಲ ಸರ್, ಇಲ್ಲ ಸರ್, ನಾನು ಈಗ ಏನೋ ನೀವು ಇಂಟರ್ವ್ಯೂ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನ ಹಾಕ್ಕೊಂಬಂದಿರೋದು, ನಾವಿಲ್ಲ ಅಂತ ಹೇಳಿದ್ರೆ ಬಹಳ ಸರಳ ಸಿಂಪಲ್ ಆಗಿ ನೀವು.
ಹೌದಾ, ನೀವು ಸರಳವಾಗಿರ್ತಾರೆ, ಶಾಮಿಲಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ ಅಲ್ವಾ?
ಹೌದು, ಖಂಡಿತವಾಗಿ ನಾನು ಸಾಮಿಲ್ ಲೇಬರೇ, ಲಾಮಿನ್ ಓಲರ್ ಅನ್ಕಿಂತ ಸಾಮಿಲ್ ಲೇಬರೇ ಸರ್ ನಾನು.
ಅಲ್ವಾ? ಸರಿ ಸರಿ. ವೀಕ್ಷಕರೇ, ನಾನು ಇವ್ರ ಬಗ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಬರಬೇಕು, ಬಹಳ ಬರಬೇಕು. ಅವ್ರ ವ್ಯಕ್ತಿಗಳನ್ನು ನೋಡಿ ಇನ್ನೊಬ್ರು ಇನ್ಸ್ಪಿರೇಷನ್ ಆಗಬೇಕು, ಅದು ನಮ್ಮ ಉದ್ದೇಶ. ಆಮೇಲೆ ವ್ಯಕ್ತಿ ವಿಶೇಷ ಅಂತ ಯಾಕೆ ಕರೆದಿನ ಅಂತ ಹೇಳಿದ್ರೆ, ನಾನು ನಿಮ್ಗೆ ಇದು ಈಗ ಹೇಳ್ತೇನೆ ನಾನು. ಇವರು ಬೆಂಗಳೂರಿಗೆ ಮೊನ್ನೆ ಅವಾರ್ಡ್ ತೊಗೊಳಕ್ ಹೋಗಿದ್ರು, ಪ್ರಶಸ್ತಿ ಬಂತು ಅವ್ರಿಗೊಂದು. ಅಲ್ಲಿ ಅವರಿಗೊಂದು ಕರ್ನಾಟಕ ರಾಜ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಅಂತ ಕೊಡ್ತಾರೆ. ಅಲ್ಲಿ ರವಿ ಚೆನ್ನಣ್ಣನವರು ಬರ್ತಾರೆ, IPS ಆಗಿರ್ತಕ್ಕಂಥವ್ರು, ಪ್ರೇಮ ಅವರು ನಟಿ ಆಗಿದ್ರು, ಅವ್ರು ಬರ್ತಾರೆ. ಮತ್ತೆ ಯಾರಿದ್ರು ಸರ್ ಅಲ್ಲಿ?
ಸರ್, ಅದರಲ್ಲಿ ಬಹಳಷ್ಟು ದೊಡ್ಡ ಶ್ರೀಗಳು ಕೂಡ ಇದ್ರು. ಅವರು ಸ್ವಾಮಿಗಳು ಬಹಳ ನನಗೆ ಗೌರವಿಸಿದ್ರು ಸರ್.
ಸ್ವಾಮೀಜಿಗಳಿದ್ರು.
ಹೌದು
ಇನ್ನೊಂದು ಪ್ರೇಮ ಅವರು ಕೂಡ ಬಂದಿದ್ರು ಅಲ್ಲಿ.
ಹೌದು ಹೌದು
ಅವ್ರ ಕೈಲಿಂದಲೇ ನಿಮಗೆ ಅವಾರ್ಡ್ ಸಿಕ್ತಾ?
ಹೌದೌದು, ಅವ್ರ ಕೈಲಿಂದ ಅವಾರ್ಡ್ ಸಿಕ್ತು. ಅವ್ರು ನಮ್ಮ ಜೊತೆಲಿ ಬಹಳ ಚೆನ್ನಾಗಿ, ಬಹಳ ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಯಾಕಂದ್ರೆ ಅವ್ರು ಕೂಡ ಒಳ್ಳೆ ಸೋಷಿಯಲ್ ಮೈಂಡೆಡ್ ಅನ್ಸುತ್ತೆ ಸರ್. ಆಗ ಅವರು ಹೇಳಿದ್ರು, "Rehman is very nice person" ಅಂತ ಮೇಡಮ್ ಅವ್ರಿಗೆ ಮುಂದೆ
ಕರೋನಾ ಟೈಮಲ್ಲಿ ಏನೇನು ಮಾಡಿದ್ರಿ ಸರ್ ನೀವು?
ಸರ್, ಕರೋನಾ ಅಂದ ತಕ್ಷಣ ನನಗೆ ಮೈ ಕೂದಲೇ ಬಹಳ ನೊಂದ್ಕೊಂಡಿರುತ್ತೆ ಸರ್. ಯಾಕಂದ್ರೆ ಹೇಳಿದ್ರೆ 2019ರಲ್ಲಿ ಕೊರೋನಾ ಬಂತು ಅಂತ ಏನು ಅಲ್ಲೇ ಅನ್ಸ್ಲಿಲ್ಲ ಸರ್. 2020ನಲ್ಲಿ ಮನುಷ್ಯನಿಗೆ
ಅವಾಗಲೇ ಹೇಳಿದ್ರಲ್ಲ ಕೊರೋನಾ ಟೈಮ್ನಲ್ಲಿ ಯಾರು ಬರ್ಲಿಲ್ಲ ಅಂತೇಳಿ, ಅದೇ ಇರ್ಬೋದು ಅಂತ ಕಾಣುತ್ತಲ್ವಾ?
ಮನುಷ್ಯನಿಗೆ ಮನುಷ್ಯನೇ ಸಿಗ್ಲಂಗಾಯ್ತು ಸರ್. ನಾನು ಕಣ್ಣು ಮುಂದೆ ನೋಡಿದ್ದೀನಿ ಸರ್. ನಾನು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಸುಮಾರು ಒಂದು 2 ತಿಂಗಳ 3 ತಿಂಗಳ ನಾನು ಸರ್ವಿಸೇ ಕೊಟ್ಟಿದ್ದೆ ಸರ್.
ಹ್ಮ್
ಆಮೇಲೆ ನಮಗೆ ತಹಸೀಲ್ದಾರರು ನಮ್ಗೆ ಬಹಳ ಆತ್ಮೀಯರಿದ್ರು. ಅವ್ರು ಹೇಳಿದ್ರು, "ರೆಹಮಾನ್ ಜಿ, ಆಪ್ ಕುಚ್ ಕರೋ."
ಹ್ಮ್
ಅವ್ರು ಹಿಂದಿ ಚೆನ್ನಾಗಿ ಮಾತಾಡ್ತಿದ್ರು. ಸರ್, ಹೇಳಿ ಸರ್, ಏನ್ ಮಾಡ್ಬೇಕು, ನಿಮ್ಮ ಟೀಮ್ ಇದೆಯಲ್ಲ ಅಂತ.
ಹ್ಮ್
ಅವ್ರು ಹೇಳಿದ್ರೆ, ಒಂದು 10 ವಾರ್ಡು ನೀವು ಸ್ಯಾಚುರೇಷನ್ ಚೆಕ್ ಮಾಡೋಕ್ಕಾಗತ್ತಾ?
ಸ್ಯಾಚುರೇಷನ್.
ಸ್ಯಾಚುರೇಷನ್ ಚೆಕ್ ಮಾಡಕ್ಕೆ ಖಂಡಿತವಾಗ್ಲೂ ಮಾಡೋಕ್ಕಾಗುತ್ತೆ ಸರ್. ಯಾಕೆ ಅಂತ ಹೇಳಿದ್ರೆ ಆ ಟೈಮ್ನಾಗ ಏನು ಕೆಲಸ ಇದ್ದಿಲ್ಲ.
ಹಾ
ಆಮೇಲೆ ನಮಗೊಂದು ಕ್ಯೂರಿಯಾಸಿಟಿ, ಏನಾದ್ರೂ ಒಂದು ಮಾಡ್ಬೇಕಂತ ಅದಿತ್ತಲ್ಲ ಮೊದಲಿಂದನು.
ಹಾ ಹಾ ಹಾ
ಅದನ್ನ ಇದಕ್ಕೊಂದು ಬಂದಿರೋ ಅವಕಾಶ ಅಂತಾನೆ ನಾನು ಅನ್ಕೊಂಡ್ಬಿಟ್ಟು ನಾವು ರಂಜಾನ್ ಹಬ್ಬದಲ್ಲಿ ನಮ್ದು ನಾಲ್ಕು ಜೊತೆ ನಮ್ಮ ಸ್ನೇಹಿತರು ಸೇರಿಬಿಟ್ಟು, ಫಯಾಜ್, ಜಬ್ಬಾರ್, ಆಮೇಲೆ ನಮ್ಮ ಮಹೇಶ್, ಆಮೇಲೆ ವಾಹಿದ್, ಇವರು ನಾಲ್ಕು ಮಂದಿ ಸೇರ್ಬಿಟ್ಟು ಇವತ್ತು ನಮ್ಮ ಜೊತೆ ಕೂಡ ಬಂದಿದ್ದಾರೆ ಜಬ್ಬಾರ್ ಅಂತ ಹೇಳ್ಬಿಟ್ಟು ಇವ್ರು ಕೂಡ.
ಜಬ್ಬಾರ್ ಬನ್ನಿ ನೀವು. ಜಬ್ಬಾರ್ ವೀಕ್ಷಕರೇ, ಅವ್ರು ಜಬ್ಬಾರ್ ಅಂತ ಹೇಳ್ಬಿಟ್ಟು ಸ್ನೇಹಿತರ ಬಳಗ ಇದೆಯಲ್ಲ, ಅದರಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೆ. ಬಹಳ ಜನ ಇದ್ದಾರೆ, ಅವರೆಲ್ಲ ಬಂದಿಲ್ಲ ಇಲ್ಲಿ. ಇನ್ನೊಂದ್ಸಲ ಹೋದಾಗ ಅವ್ರ ಬಳದವರೆಲ್ಲ ಮೀಟ್ ಆಗ್ಬಿಡೋಣ ಸರ್ ನಾವು.
ಖಂಡಿತ ಖಂಡಿತ ಖಂಡಿತ.
ಈಗ ಕೊರೋನಾ ಟೈಮ್ ಏನ್ ಮಾಡಿದ್ರಿ ನೀವೆಲ್ಲ?
ಸರ್, ಭಾಳ ಜನಕ್ಕೆಲ್ಲ ನಾವು ಆಸ್ಪತ್ರೆ ಕರ್ಕೊಂಡು ಹೋಗೋದು, ಕ್ವಾರಂಟೈನ್ ಇದ್ದವರೆಲ್ಲ ಅವ್ರಿಗೆ ಊಟ ಸಪ್ಲೈ ಮಾಡೋದು, ಅವೆಲ್ಲ ಮಾತ್ರೆಗಳು ಸಪ್ಲೈ ಮಾಡೋದು ಅವೆಲ್ಲ ಮಾಡಿದ್ವಿ.
ಹೌದಾ?
ಭಾಳ ಜನಕ್ಕೆ ಅದು ಒಂಥರ ಜೈಲ್, ಸೆಂಟ್ರಲ್ ಜೈಲ್ ಆದಂಗೆ ಆಗ್ಬಿಟ್ಟಿತ್ತು ಸರ್.
ಹೌದಾ?
ಊಟ ಕೊಡ್ಲಿಕ್ಕೆಲ್ಲ ಭಯ ಪಡ್ತಿದ್ರು ಜನ ಎಲ್ಲ, ಮಾತಾಡ್ಸ್ಲಿಕ್ಕೆ ಕೂಡ ಭಯ ಪಡ್ತಿದ್ರು.
ಅವಾಗ ಒಬ್ರಿಗೊಬ್ರು ಮಾತಾಡ್ತಾ ಇರ್ಲಿಲ್ಲ. ಹಾ,
ಅದೊಂದು ಹೊರಗಡೆ ಹೋದ್ರು ಕೂಡ ಪೊಲೀಸರು ಕೂಡ ಭಾಳ ಟಾರ್ಚರ್ ಆಗ್ಬಿಟ್ಟು,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಯಾಕಂದ್ರೆ ನೀವು ಸ್ವಲ್ಪ ಇವ್ರ ಜೊತೆ ನಿಂತ್ಕೊಳ್ಳಿ.
ಹಾಂ ಸರ್.
ಹಾ, ಓಕೆ ಓಕೆ, ಹೇಳಿ ಈಗ.
ಪೊಲೀಸರು ಕೂಡ ಭಾಳ ಇದಾಗಿಬಿಟ್ಟಿತ್ತು ಸರ್ ನಮಗೆ.
ಹಾ,
ಅವ್ರು ಕೂಡ ಸಹಕಾರ ಮಾಡಿದ್ದಾರೆ ಪೊಲೀಸರು ಕೂಡ, ಡಿಪಾರ್ಟ್ಮೆಂಟ್ ಕೂಡ ಎಲ್ಲ, ತಹಸೀಲ್ದಾರ್ ಕೂಡ, ಅಧಿಕಾರಿಗಳು ಎಲ್ಲ ಭಾಳ ನಮಗೆ ಸಪೋರ್ಟ್ ಮಾಡಿ, ನಾವು ಕೂಡ ಅವ್ರಿಗೆಲ್ಲ ಹೆಲ್ಪ್ ಮಾಡಿ, ಜನಗಳು ಎಲ್ಲ ಭಾಳ ಹೆಲ್ಪ್ ಮಾಡಿ.
ಡಿಪಾರ್ಟ್ಮೆಂಟ್ ಎಲ್ಲ ಸಹ ತಹಸೀಲ್ದಾರ್ ಅವರೆಲ್ಲ. ಹಾ ಹಾ ಹ್ಮ್
ಡಾಕ್ಟರ್ಸ್
ಆಕ್ಸಿಮೀಟರ್ಗಳು ಅವೆಲ್ಲ ಕೊಡ್ತಾ ಇದ್ದಾರೆ.
ಹೌದು, ಅದು ನಮ್ಮ ತಾಯಿಯವ್ರು ತೀರ್ಕೊಂಡ್ರು ಸರ್ ಆ ಟೈಮಲ್ಲಿ ಕೊರೋನಾ ಸರ್.
ಹೌದಾ? ಕೊರೋನಾದಲ್ಲಿ?
ಹೌದು ಸರ್, ಕರೋನಾ ಸಮಯದಲ್ಲಿ ನಮ್ಮ ತಾಯಿಗೆ ಆಕ್ಸಿಜನ್ ಫ್ಲೋ ಮೀಟರ್ ಅವನ್ನೆಲ್ಲ ತುಂಬ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಇದ್ವಿ ಸರ್.
ಹಾಂ ಹಾಂ
ಸೊ ನಮ್ಗೆ ಭಾಳ ನೋವು ಅನ್ಸುತ್ತೆ ಸರ್ ಆ ಟೈಮಲ್ಲಿ.
ನಿಮ್ಮ ತಾಯಿ ತೀರ್ಕೊಂಡಾಗ ನೋವು ಅನ್ಸುತ್ತೆ.
ಖಂಡಿತವಾಗ್ಲೂ ಆ ನೋವು ಆಗಿರೋದನ್ನ ನಾವು ಇನ್ನೊಬ್ಬ ತಾಯಿಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಆಕ್ಸಿಜನ್ ಫ್ಲೋ ಮೀಟರ್ಗಳು ಕೊಡ್ಸಿದ್ದೆ ಸರ್ ನಾನು.
ಈ ರೀತಿ ಎಲೆಮರೆಕಾಯಿಯಾಗಿ ಕೆಲಸ ಮಾಡುವಂಥ ಅನೇಕರು ನಮ್ಮ ಸಮಾಜ ಸುತ್ತಮುತ್ತಲಿರ್ತಾರೆ. ಆದರೆ ಅವರ ಸಮಾಜ ಸೇವೆ ಇದೆಯಲ್ಲ, ಇತಿಹಾಸದಲ್ಲಿ ಒಂದು ಹೆಸರನ್ನು ಮಾಡಿಬಿಡ್ತದೆ. ಯಾವತ್ತೋ ಒಂದು ದಿವಸ ಅವರು ಹೀರೋಗಳಾಗ್ಬಿಡ್ತಾರೆ. ಯಾರಿಗೆ? ಬರುವಂಥ ಪೀಳಿಗೆಗಳಿಗೆ, ಬರುವಂಥ ಯುವಕರಿಗೆ ಒಂದು ಹೀರೋಗಳಾಗಿ ಮಾರ್ಪಟ್ಬಿಡ್ತಾರೆ. ಇಂಥ ಅನೇಕ ವ್ಯಕ್ತಿಗಳ ನಡುವೆ ಅಬ್ದುರ್ ರೆಹಮಾನ್ ಅವರು ಒಂದು ತಮ್ಮ ನೆಲೆಯಲ್ಲಿ, ತಮ್ಮ ಸ್ವಂತ ಖರ್ಚಿನಲ್ಲಿ, ತಮಗೆ ಎಷ್ಟು ದುಡಿಮೆ ಇರುತ್ತೋ ಅದರಲ್ಲೇ ಕೈ ಮೀರಿ ಸಹಾಯವನ್ನು ಮಾಡಿ ಈ ಶಸ್ತ್ರಚಿಕಿತ್ಸೆಗಳು, ಕಣ್ಣಿಗೆ ಬೆಳಕು ಕೊಡುವಂಥದ್ದು, ಸೀಳು ತುಟಿಗಳು, ವಿದ್ಯಾರ್ಥಿಗಳ ಸಹಾಯ ಮಾಡೋದು, ಬಡವರಿಗೆ ಸಹಾಯ ಮಾಡೋದು, ಈ ರೀತಿ ಅನೇಕ ಕೆಲಸಗಳನ್ನು ಮಾಡ್ತಾರೆ. ಹೇಳ್ತಾ ಹೋದ್ರೆ ಭಾಳ ಪಟ್ಟಿ ಬೆಳೆದಿರುತ್ತೆ. ಅನೇಕ ಅವಾರ್ಡ್ಗಳೆಲ್ಲ ತೊಗೊಂಡಿದ್ದಾರೆ. ಇವತ್ತು ನಮ್ಮ GK ನ್ಯೂಸಲ್ಲಿ ಬಂದು ಅವರು ಇವತ್ತು ಸಂದರ್ಶನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you sir, thank you very much.
Thank you sir, thank you very much.